ಕೊಡಗು ಜಿಲ್ಲೆಯಲ್ಲಿ ಪೈಸಾರಿ ಜಮೀನುಗಳನ್ನು ಸಿ ಮತ್ತು ಡಿ ಭೂಮಿ ಎಂದು ವರ್ಗೀಕರಿಸಿ ಅರಣ್ಯ ಇಲಾಖೆ ಹೆಸರಿಗೆ ವರ್ಗಾಯಿಸಿರುವ ಕ್ರಮವನ್ನು ಖಂಡಿಸಿ ರೈತರಿಗೆ ಸಾಗುವಳಿ ಚೀಟಿಯನ್ನು ನೀಡುವಂತೆ ಒತ್ತಾಯಿಸಿ ಡಿಸೆಂಬರ್ 20ರಂದು ಮಡಿಕೇರಿಯಲ್ಲಿ ಜಿಲ್ಲಾ ಮಟ್ಟದ ಬೃಹತ್ ಪ್ರತಿಭಟನೆ ನಡೆಸಲು ನಿರ್ಧರಿಸಲಾಗಿದೆ. ನಮ್ಮ ಭೂಮಿ ನಮ್ಮ ಹಕ್ಕು ರೈತ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ರೈತರ ಪ್ರತಿಭಟನಾ ಸಮಾವೇಶ ನಡೆಯಲಿದೆ. ಈ ಕುರಿತು ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ಅಧ್ಯಕ್ಷ ಸುರೇಶ್, ಈಗಾಗಲೇ ಹಾರಂಗಿ ಅಣೆಕಟ್ಟು ಮುಳುಗಡೆಯಿಂದ 3700 ಎಕರೆ, ಹೇಮಾವತಿ ಅಣೆಕಟ್ಟೆಯಿಂದ ಕೊಡ್ಲಿಪೇಟೆ ವ್ಯಾಪ್ತಿಯಲ್ಲಿ 11,000 ಎಕರೆ ಭೂಮಿಯನ್ನು ಕಳೆದುಕೊಂಡಿದ್ದೇವೆ. ಈಗ ಕೃಷಿ ಮಾಡಿಕೊಂಡಿರುವ 25,000 ಎಕರೆ ಭೂಮಿಯನ್ನು ಸಿ ಮತ್ತು ಡಿ ಹೆಸರಿನಲ್ಲಿ ಅರಣ್ಯ ಇಲಾಖೆಗೆ ನೀಡಲು ತಯಾರಿ ನಡೆಯುತ್ತಿದೆ. ಸಂಬಂಧಪಟ್ಟವರು ವರದಿಯನ್ನು ಪರಿಶೀಲಿಸಬೇಕು. ಸರ್ಕಾರ ಮಧ್ಯಪ್ರವೇಶಿಸಿ ಕಂದಾಯ ಮತ್ತು ಅರಣ್ಯ ಇಲಾಖೆಯಿಂದ ಜಂಟಿ ಸರ್ವೆಗೆ ಆದೇಶ ನೀಡಬೇಕೆಂದು ಆಗ್ರಹಿಸಿದ ಅವರು, ಡಿಸೆಂಬರ್ 20ರಂದು ಬೆಳಗ್ಗೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಮೆರವಣಿಗೆ ಸಾಗಿ ಸಮಾವೇಶ ನಡೆಸಲಾಗುವುದು ಎಂದರು. ಕೊಡಗಿನಲ್ಲಿ ಹಿಂದಿನಿಂದಲೂ ಕೃಷಿ ಮಾಡುತ್ತಿರುವ ರೈತರ ಭೂಮಿ ಅರಣ್ಯವಾದರೆ ರೈತರು ನೆಲೆ ಕಳೆದುಕೊಳ್ಳುತ್ತಾರೆ. ರೈತರು ಹಕ್ಕುಪತ್ರಕ್ಕೆ ಅರ್ಜಿ ಹಾಕಿದ್ರೆ C&D land ಎಂದು ನಿರಾಕರಿಸುತ್ತಿದ್ದಾರೆ. ಅರ್ಜಿಗಳು ತಿರಸ್ಕಾರವಾಗ್ತಿವೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಆದ್ದರಿಂದ ನಾವು 4 ತಿಂಗಳ ಹಿಂದೆ ಸೋಮವಾರಪೇಟೆ ಭಾಗದಲ್ಲಿ ಒಂದು ಹೋರಾಟವನ್ನು ಸಹ ಮಾಡಿದ್ವಿ. ಈಗ ನಮಗೆ ಆ ಹೋರಾಟದಲ್ಲಿ ನ್ಯಾಯ ಸಿಗದ ಕಾರಣ ನಾವೀಗ ಜಿಲ್ಲಾ ಮಟ್ಟದಲ್ಲಿ ಬರುವ ಶುಕ್ರವಾರ 20ನೇ ತಾರೀಕು ಕೊಡಗು ರೈತ ಹೋರಾಟ ಸಮಿತಿ, ನಮ್ಮ ಭೂಮಿ ನಮ್ಮ ಹಕ್ಕು ಹಾಗೂ ಕೊಡಗು ರೈತ ಸಂಘ ಹಾಗೂ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಗ್ರಾಮದ ಗ್ರಾಮ ಸಮಿತಿಗಳು, ಗ್ರಾಮಗಳು, ಎಲ್ಲ ಪಂಚಾಯಿತಿ, ಎಲ್ಲ ಸಾರ್ವಜನಿಕರನ್ನು ಸೇರಿ ಮಡಿಕೇರಿಯಲ್ಲಿ ಬೃಹತ್ ಒಂದು ಸಮಾವೇಶವನ್ನು ಮಾಡಬೇಕಂತ ಹೇಳಿ ನಾವೆಲ್ಲರೂ ಈಗ ತೀರ್ಮಾನವನ್ನು ಮಾಡ್ಕೊಂಡಿದ್ವಿ. ಹಾಗಾಗಿ ಎಲ್ಲ ಕೊಡಗಿನಲ್ಲಿ ನೆಲೆಸಿರುವ ಸಾರ್ವಜನಿಕರು, ಎಲ್ಲ ಜನಗಳು ಬಂದು ಈಗ ನಾವು ಇಲ್ಲಿ ಉಳಿಬೇಕು ಅಂತ ಹೇಳಿದರೆ, ನಮ್ಮ ಕೊಡಗಿನಲ್ಲಿ ನೆಲೆಸಬೇಕು ಅಂತ ಹೇಳಿದರೆ ನಾವಿಲ್ಲಿ ಈಗ ಹೋರಾಟವನ್ನು ಮಾಡಬೇಕಾಗುತ್ತೆ. ಹೋರಾಟ ಮಾಡಿಲ್ಲ ಅಂತ ಹೇಳಿದರೆ ನಾವು ಮುಂದಿನ ದಿನಗಳಲ್ಲಿ ಒಂದು ಏನಾದರೂ, ಈಗಾಗಲೇ ನಾವು 3700 ಎಕರೆ ಹಾರಂಗಿದು ಕಳ್ಕೊಂಡಿವಿ, ಹಿನ್ನೀರಲ್ಲಿ ಕಳ್ಕೊಂಡಿವಿ. ನಾವು 10% ಸಮೇತ ನಮ್ಮ ಕೊಡಗಿಗೆ ಅದರಲ್ಲಿ ಅನುಕೂಲ ಇಲ್ಲ. ಹಾಗೆ ಕೊಡ್ಲಿಪೇಟೆ ಭಾಗದಲ್ಲಿ ನಾವು ಒಂದು 11,000 ಎಕರೆ ನಾವು ಹಿನ್ನೀರಲ್ಲಿ ಸಹ ಕಳ್ಕೊಂಡಿದ್ದೀವಿ. ನಾವು ಈಗ 25,000 ಎಕರೆನ ನಾವು ಬಡ ರೈತರದ್ದು ಕಳ್ಕೊಬಿಟ್ರೆ ನಾವು ಏನೋ ಕೊಡಗು ಬಿಟ್ಟು ಕುಶಾಲನಗರದಿಂದ ಆ ಕಡೆ ನಿಲ್ಲಬೇಕಾಗುತ್ತೆ, ಕೊಡ್ಲಿಪೇಟೆಯಿಂದ ಬಾರ್ಡ್ರಿಂದ ಆ ಕಡೆ ನಿಲ್ಲಬೇಕಾಗುತ್ತೆ. ಹಾಗಾಗಿ ಎಲ್ಲ ಸಾರ್ವಜನಿಕರು, ಎಲ್ಲ ರೈತ ಬಾಂಧವರು.
ಸಮಿತಿಯ ಕಾನೂನು ಸಲಹೆಗಾರರು ಹಾಗೂ ಸಂಚಾಲಕರಾದ ಬಿಜೆ ದೀಪಕ್ ಮಾತನಾಡಿ, ಉಳುಮೆಗೆ ಯೋಗ್ಯವಲ್ಲದ ಕಲ್ಲು ಗುಡ್ಡ ಪ್ರದೇಶವನ್ನು ಸಿಎನ್ಡಿ ಲ್ಯಾಂಡ್ ಎಂದು ಹೇಳಲಾಗುತ್ತದೆ. ಅವುಗಳ ಸರ್ವೆ ಕಾರ್ಯ ಅವೈಜ್ಞಾನಿಕವಾಗಿ ನಡೆದಿದ್ದು, ಉಳುಮೆ ಭೂಮಿಯನ್ನು ಸೇರಿಸಿ ಸಿಎನ್ಡಿ ಲ್ಯಾಂಡ್ ಎಂದು ಹೇಳಲಾಗ್ತಿದೆ. ನಮ್ಮ ಉಳಿವಿಗಾಗಿ ಹೋರಾಟ ಅಗತ್ಯವಾಗಿದ್ದು, ಜಿಲ್ಲೆಯ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಮನವಿ ಮಾಡಿದರು.
ಈಗ ರೈತರು ಫಾರ್ಮ್ 50, 53, 57 ಅರ್ಜಿಗಳು ಕೊಟ್ಟಿದ್ದಾರೆ. ಎಲ್ಲ ಅರ್ಜಿಗಳು ಸುಮಾರು ತಿರಸ್ಕಾರ ಮಾಡಿದ್ದಾರೆ, ಕೆಲವು ಪೆಂಡಿಂಗ್ ಇದೆ. ವಿಷಯ ನಿಮ್ಮದು CND ಆಗಿರೋದ್ರಿಂದ ನಿಮಗೆ ಹಕ್ಕುಪತ್ರ ಕೊಡಕ್ಕೆ ಬರಲ್ಲ ಅಂತೇಳಿ ಅದನ್ನು ತಿರಸ್ಕಾರ ಮಾಡಿ ರಿಜೆಕ್ಟ್ ಮಾಡೋದು ಇದ್ದಾವೆ, ಪೆಂಡಿಂಗ್ ಇಟ್ಟಿರೋದು ಇದೆ. ಈಗ ನಮ್ಮ ಹೋರಾಟ ತಾಲೂಕು ಮಟ್ಟದಲ್ಲಿ ಒಂದು ಹೋರಾಟ ಮಾಡಿ ಫಾರೆಸ್ಟ್ ಮಿನಿಸ್ಟ್ರಿಗೆ ಇರ್ಬೋದು, CMಗೆ ಇರ್ಬೋದು, DCಗೆ ಎಲ್ಲರಿಗೂ ಮನವಿ ಕೊಟ್ಟು ಈ CND ಅಂತೇಳಿ ಅವೈಜ್ಞಾನಿಕವಾಗಿ ಏನು CND ಅಂತ ಗುರುತು ಮಾಡಿದಿರಿ ಅದನ್ನು ಪುನರ್ ಪರಿಶೀಲನೆ ಮಾಡಿ ಸರ್ವೆ ಮಾಡಿ ಮತ್ತೊಮ್ಮೆ ಅದನ್ನು ಗುರುತು ಮಾಡಿದರೆ ಎಲ್ಲರದ್ದು ಸಮಸ್ಯೆ ಬಗೆಹರಿತದೆ. ಒಂದು ದಟ್ಟ ಅರಣ್ಯ ಇದ್ದರೆ ಫಾರೆಸ್ಟಿಗೆ ಹಸ್ತಾಂತರ ಮಾಡ್ಬೋದು. ಉಳುಮೆ ಮಾಡ್ಕೊಂಡು ರೈತರು ಏನು ಉಳುಮೆ ಮಾಡ್ಕೊಂಡಿದ್ದಾರೆ ಅವರಿಗೆ ಫಾರ್ಮ್ 50, 53, 57 ಏನು ಪೆಂಡಿಂಗ್ ಇದೆ ಅದನ್ನು ಕೊಡಂಥದ್ದಾಗ್ತದೆ. ಇನ್ನು ಉಳಿದಂಥ ಜಾಗನ ಸರ್ಕಾರಕ್ಕೆ, ಸರ್ಕಾರ ಸವಲತ್ತುಗಳಿಗೆ ಏನು ಬೇಕಾಗ್ತದೆ ಅದಕ್ಕೆ ಉಳಿತದೆ, ಎಲ್ಲರದ್ದು ಸಮಸ್ಯೆ ಬಗೆಹರಿತದೆ. ಆ ದೃಷ್ಟಿಯಿಂದ ನಾವು ಈ ಹೋರಾಟ ಮಾಡ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಾವು ಇದನ್ನ ಕೇಳ್ಕೊಳ್ಳೋದಷ್ಟೇ. ನಾವೀಗ ತಾಲೂಕು ಮಟ್ಟದಲ್ಲಿ ಹೋರಾಟ ಮಾಡಿದ್ದೀವಿ. ಈಗ ಜಿಲ್ಲಾ ಮಟ್ಟದಲ್ಲಿ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರು ಸೇರ್ಕೊಂಡು ಎಲ್ಲ ರೈತರು ಸೇರಿ ಇದೊಂದು ಹೋರಾಟ ಮಾಡ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಎಲ್ಲರೂ ಇದಕ್ಕೆ ಕೈ ಜೋಡಿಸಿ ಇದನ್ನ ಯಶಸ್ವಿಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ ಒಂದು ಶಾಶ್ವತವಾಗಿ ಪರಿಹಾರ ಕಾಣಬೇಕು ಅನ್ನೋ ದೃಷ್ಟಿಯಿಂದ ಇದನ್ನ ಮಾಡಿದ್ದೀವಿ.
ಸಮಿತಿ ಸಂಚಾಲಕ ಕೆಎಂ ಲೋಕೇಶ್ ಮಾತನಾಡಿ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ರೈತರನ್ನು ಕಡೆಗಣನೆ ಮಾಡ್ತಾರೆ. ರೈತರಿಗೆ ನ್ಯಾಯ ಕೊಡಿಸುವಲ್ಲಿ ಎಲ್ಲರೂ ವಿಫಲರಾಗಿದ್ದಾರೆ. ಸಿ ಮತ್ತು ಡಿ ಭೂಮಿ ಸಮಸ್ಯೆ ಬಗೆಹರಿಸುವಂತೆ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ದರೂ ಇದುವರೆಗೂ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿಲ್ಲ. ಆದ್ರಿಂದ ಇತಿಹಾಸದಲ್ಲೇ ಹಿಂದೆಂದೂ ಕಂಡರಿಯದ ರೀತಿಯಲ್ಲಿ ಹೋರಾಟ ನಡೆಸಲು ನಿರ್ಧರಿಸಿದ್ದು, 5,000ಕ್ಕೂ ಹೆಚ್ಚಿನ ರೈತರು, ಸಾರ್ವಜನಿಕರು ಪಾಲ್ಗೊಳ್ಳಲಿದ್ದಾರೆ. ಪ್ರತಿಭಟನೆ ಶಾಂತಿಯುತವಾಗಿ ನಡೆಯಲಿದೆ. ಜಿಲ್ಲೆಯ ಶಾಸಕರು, ಸಂಸದರು ನಮ್ಮ ಪರ ಗಟ್ಟಿ ಧ್ವನಿ ಎತ್ತಬೇಕಾಗಿದೆ. ನ್ಯಾಯ ಸಿಗುವವರೆಗೂ ಹೋರಾಟ ಮುಂದುವರಿಯಲಿದೆ ಎಂದರು.
ಎಲ್ಲರಿಗೂ ನಾವು ಇವತ್ತು ಮನವಿಯನ್ನು ಮಾಡ್ತಾ ಇದ್ವಿ, ನಮ್ಮ ಇದು ಸಹ ಮನವಿಯನ್ನು ಕೊಡ್ತಾ ಇದ್ವಿ. ದಯವಿಟ್ಟು ತಾವುಗಳು ಬರಬೇಕು, ನೀವು ನಮ್ಮ ರೈತರ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕು, ಗಟ್ಟಿ ಧ್ವನಿಯಲ್ಲಿ ನಿಲ್ಲಬೇಕು ಅಂತ ಹೇಳ್ತಾ ಇದ್ವಿ.
ಇವತ್ತು ನಮ್ಮ ಆಡಳಿತ ಪರ ಚುನಾವಣೆ ಗೆದ್ದಂಥವ್ರು ನಮ್ಮ ರೈತರ ಪರವಾಗಿ ಗಟ್ಟಿ ಧ್ವನಿಯಾಗಿ ನಿಲ್ಲಿಲ್ಲ ಅಂದರೆ ನಾವು ರೈತರು ಏನು ಮಾಡೋಕ್ಕಾಗೋದಿಲ್ಲ. ಆ ದೃಷ್ಟಿಯಿಂದ ನಾವು ಇವತ್ತು ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ವಿರುದ್ಧಕ್ಕೆ ನಾವು ಹೋರಾಟ ಮಾಡ್ತಾ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿ ಸುಪ್ರೀಂ ಕೋರ್ಟಲ್ಲಿ ಅಫಿಡವಿಟ್ ಹಾಕಿ ಅಲ್ಲಿಂದ ಅದರ ವರದಿಯನ್ನು ವಾಪಸ್ ತರಿಸ್ಕೊಂಡು ನಮಗೆ ಪರಿಹಾರವನ್ನು ಕೊಡಬೇಕೇ ಹೊರತು ಬೇರೆ ನಾವು ಏನೇ ಮಾಡಿದ್ರು ನಮಗೆ ಆಗೋದಿಲ್ಲ. ಆ ದೃಷ್ಟಿಯಿಂದ ನಮ್ಮ ಹೋರಾಟನ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು, ಇನ್ನು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ. ನಾವು ಯಾವ ಇವತ್ತು ಸ್ಥಳೀಯ ಇವತ್ತು ಸರ್ಕಾರ ಮತ್ತು ಇವತ್ತು ಗೆದ್ದಂಥವ್ರು ನಮ್ಮ ರೈತ ಹೋರಾಟಕ್ಕೆ ಅವತ್ತು ಬರಬೇಕು. ಅವ್ರನ್ನ ಈ ಮಾಧ್ಯಮದ ಮುಖಾಂತರ ನಾವು ಮನವಿಯನ್ನು ಮಾಡ್ತಿದ್ವಿ. ಬಂದು ನಮ್ಮ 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 ಅನುಕೂಲಕ್ಕೆ ತಕ್ಕಂತೆ ಅವರು ಸರ್ಕಾರದ ಜೊತೆ ಹೋರಾಟ ಮಾಡಿ ನಮಗೆ ಬಗೆಹರಿಸೋಕ್ಕೆ ಅವರು ಪ್ರಯತ್ನ ಪಡಬೇಕು ಅಂತ ಈ ಸಮಯದಲ್ಲಿ ಮನವಿಯನ್ನು ಮಾಡ್ತಿದ್ವಿ. ಅದು ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಆಗುವ ಏನೇ ಹೋರಾಟಕ್ಕೂ ಅವರೇ ಅದು ಬದ್ಧರಾಗ್ತಾರೆ. ಎಲ್ಲರೂ ಏನು ಇವತ್ತು ಚುನಾಯಿತ ಗೆದ್ದಿದ್ರೆ ಅವರು ನಮ್ಮ ಪರವಾಗಿ ಇರಬೇಕು. ಇವತ್ತು ನಮ್ಮ ಗೆದ್ದಾದ್ಮೇಲೆ ನಾವು ಅವರ ಹೋಗಿ ನಿಲ್ಲೋದಲ್ಲ, ಅವರು ನಮ್ಮ ರೈತರ ಪರವಾಗಿ ಮುಖ್ಯಮಂತ್ರಿಗಳ ಭೇಟಿ ಮಾಡೋದಿರ್ಬೋದು, ಪಾರ್ಲಿಮೆಂಟ್ ಸದಸ್ಯರು ಕೇಂದ್ರದಲ್ಲಿ ಮಾತಾಡೋದಿರ್ಬೋದು, ಆ ಕೆಲಸನ ಅವ್ರು ಮಾಡಬೇಕು. ಅದು ಮಾಡಿಲ್ಲ ಅಂದಾಗ ಇತರ ರೈತರ ಹೋರಾಟಗಳು ದೇಶದಲ್ಲಿ ಅತ್ಯಂತ ಇವತ್ತು ನಡೀತಲೇ ಇರ್ತದೆ. ಇವತ್ತು ರೈತ ಯಾವ ರೀತಿ ಬಂದಿರಂದ್ರೆ ಪ್ರತಿಯೊಂದು ವಿಚಾರನೂ ರೈತ ಬಹಳ ಒಂದು ಗಂಭೀರ ಸ್ಥಿತಿಯಲ್ಲಿ ಅನ್ಯಾಯಕ್ಕೆ ಒಳಪಡುವಂತ ತಾವುಗಳೆಲ್ಲ ನೋಡಿರ್ಬೋದು. ಒಂದ್ ಕಡೆ ಅತಿವೃಷ್ಟಿ, ಅನಾವೃಷ್ಟಿ ಇರ್ಬೋದು, ಇವತ್ತು ತಾವುಗಳು ನೋಡಿರ್ಬೋದು. ಒಂದ್ ಕಡೆ ಆನೆಗಳು, ಪ್ರಾಣಿಗಳ ಕಾಟ, ಆನೆ ಇರ್ಬೋದು, ಹುಲಿ ಇರ್ಬೋದು, ಸಿಹಿ ಇರ್ಬೋದು, ಒತ್ತಿರ್ಬೋದು, ಸಾಕಷ್ಟು ಸಂಖ್ಯೆಯಲ್ಲಿ ಇವತ್ತು ನಮ್ಮ ರೈತ ಕಷ್ಟದ ಪರಿಸ್ಥಿತಿ ಅನುಭವಿಸುವಂತ ಕೆಲಸ ಇವತ್ತು ನಡೀತಾ ಇದೆ. ಇದು ದೇಶಾದ್ಯಂತ ಇವತ್ತು ನಡೀತದೆ. ಹಾಗಾಗಿ ನಮ್ಮ ಹೋರಾಟ ನೋಡ್ಲಿಕ್ಕೆ ನೀವು ಚಿತ್ರ ಇರ್ಬೋದು.
ಸುದ್ದಿಗೋಷ್ಠಿಯಲ್ಲಿ ಸಮಿತಿ ಸಂಚಾಲಕರಾದ ಶುಂಠಿ ಭರತ್, ಆದಿತ್ಯ ಹಾಜರಿದ್ದರು.